ಹಚ್ಚೇವು ಕನ್ನಡದ ದೀಪ, ಉರಿಯ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಚನ್ನಗಿರಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಮತ್ತು ಸರ್ಕಾರಿ ಶಿವಲಿಂಗೇಶ್ವರ ಪ್ರಥಮ ದರ್ಜೆ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ವಿಶ್ವ ತಂಬಾಕು ನಿಯಂತ್ರಣ ದಿನಾಚರಣೆಯನ್ನು ಆಚರಿಸಲಾಯಿತು.
ಪ್ರತಿಯೊಬ್ಬರಿಗೂ ಇಲ್ಲಿರೋಂಥವ್ರಿಗೂ ಗೊತ್ತಿದೆ.
ಕಾರ್ಯಕ್ರಮವನ್ನು ಒಂದನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಶಮಾ ಶ್ರೀವತ್ಸ ಉದ್ಘಾಟಿಸಿದರು.
ತಂಬಾಕು ಗೊತ್ತಿಲ್ಲದೆ ಇರೋಂಥವ್ರು ಯಾರೂ ಇಲ್ಲ. ಅದರ ಅಡ್ವರ್ಟೈಸ್ಮೆಂಟ್ಗಳನ್ನ ನಾವು ಟಿವಿಗಳಲ್ಲಿ ನೋಡ್ತಾ ಇರ್ತೇವೆ, ಅದನ್ನ ಉಪಯೋಗಿಸ್ತಾ ಇರುವಂಥದ್ದನ್ನು ಸಹ ನೋಡ್ತಾ ಇರ್ತೀವಿ.
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರಾಚಾರ್ಯ ಅಮೃತೇಶ್ವರ್ ಹಾಗೂ ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಎಂ ರಾಜಪ್ಪ ಮತ್ತು ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ಶಿವಕುಮಾರ್ ಹಾಗೂ ಆ, ನ್ಯಾಯವಾದಿಗಳಾದ ಜಗದೀಶ್, ಮಲ್ಲಿಕಾರ್ಜುನ್ ಇತರರು ಹಾಜರಿದ್ದರು.
ಬಹುಶಃ ನಾನು ಮಾತಾಡ್ತಾ ಇರೋದು ಕೊನೆಯಲ್ಲಿ ಕೂತಿರೋರಿಗೆ ಕೇಳಿಸ್ತಾ ಇದೆಯಾ? ಇರುವಂತ ನಮ್ಮ ಹಿರಿಯರು ಗೊತ್ತೋ ಗೊತ್ತಿಲ್ದೇನೋ ತಂಬಾಕಿನ ಚಟಗಳಿಗೆ ಒಳಗೊಂಡಿರ್ತಾರೆ. ಆ ಚಟವನ್ನ ತೆಗೆದುಹಾಕಿಸುವಂತ ಒಂದು ಮುಖ್ಯ ಜವಾಬ್ದಾರಿ ನಮ್ಮಲ್ಲಿರುತ್ತೆ. ಅದನ್ನ ಪ್ರತಿಯೊಬ್ರು ಸಹ ಮಾಡ್ಬೇಕು. ಇದನ್ನ ಜಾಗೃತಿ ಮೂಡಿಸೋದಕ್ಕೋಸ್ಕರ ವಿಶ್ವ ಆರೋಗ್ಯ ಸಂಸ್ಥೆ ಪ್ರತಿ ವರ್ಷ ಮೇ ಮೂವತ್ತೊಂದನೇ ತಾರೀಕನ್ನ ವಿಶ್ವ ತಂಬಾಕು ವಿರೋಧಿ ದಿನಾಚರಣೆ ಅಂತ ಹೇಳಿ ಆಚರಣೆ ಮಾಡುತ್ತೆ. ಒಂದು ದಿನ ತಂಬಾಕನ್ನ ಬಿಟ್ಟು ಮಿಕ್ಕಿದ್ದ ಮುನ್ನೂರ ಅರವತ್ತ ನಾಲ್ಕು ದಿನ ನಾನು ತಂಬಾಕು ತಿಂತೇನೆ ಅಂತ ಹೇಳಿ ನೋಡೋ ಮಾಡೋದಲ್ಲ. ತಂಬಾಕು ಯಾಕೆ ತಿನ್ಬಾರ್ದು ಅಂತ ಹೇಳಿ ಬಹುಶಃ ಸೈನ್ಸ್ ಸ್ಟೂಡೆಂಟ್ ಇರೋರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಯಾರಾದ್ರೂ ಸೈನ್ಸ್ ಸ್ಟೂಡೆಂಟ್ ಇದ್ದೀರಾ ಇಲ್ಲಿ? ಸೈ ಪ್ರತಿಯೊಂದು ಕೂಡ ಒಂದು ಸ್ಟೈಲ್ ಆಗೋಗಿದೆ ಈ ನಡುವೆ ಸ್ಟೂಡೆಂಟ್ಸಿಗೆ. Because of movies, ಸಿನಿಮಾಗಳಲ್ಲಿ ಅದನ್ನ ಹೈಪರ್ ಆಗಿ ತೋರಿಸಿ ಆ ಥರ ಮಾಡಿದ್ರೆ ಮಾತ್ರ ನಾವು ಬಹಳ ಕೂಲ್ ಅಂತ ಅನ್ನಿಸ್ತೀವಿ, ಅದನ್ನ ತಿಂದ್ರೆ ನಾವು ಬಹಳ ಕೂಲು, ಸಿಗರೆಟ್ ಸೇದಿದ್ರೆ ಕೂಲು, ಡ್ರಗ್ಸ್ ತಗೊಂಡ್ರೆ we are more cool and rich. ಹ್ಮ್ ಈ ರೀತಿಯಾದ ಕೆಲವೊಂದು ಕೆಟ್ಟ ದೃಶ್ಯಾವಳಿಗಳನ್ನ ಟಿವಿಗಳಲ್ಲಿ, ಮೊಬೈಲ್ಗಳಲ್ಲಿ ನೋಡಿ ಈಗಿನ ಯುವಕರು ಹಾಳಾಗ್ತಾ ಇದ್ದಾರೆ. ಒಳ್ಳೆ ಅಭ್ಯಾಸ ಒಳ್ಳೆಯ ಅಭ್ಯಾಸವನ್ನ ಕಲ್ತ್ಕೋಬೇಕಾಗತ್ತೆ ಪ್ರತಿಯೊಬ್ರು. ಅವರಿಗೆ ದಯಮಾಡಿ ಹೇಳಿ, ತಂಬಾಕನ್ನ ಉಪಯೋಗಿಸೋದ್ರಿಂದ ಮನುಷ್ಯನ ದೇಹದಲ್ಲಿರುವಂತ ರೋಗ ನಿರೋಧಕ ಶಕ್ತಿ ಹಾಳಾಗತ್ತೆ, ಕ್ಯಾನ್ಸರ್ ಆಗತ್ತೆ, ಕೊನೆಗೆ ಒಂದಿನ ಮನುಷ್ಯ ಸತ್ ಹೋಗ್ತಾರೆ. ಅರವತ್ತು ವರ್ಷಕ್ಕೆ ಸಾಯುವಂಥವ್ರು ಮೂವತ್ತು ವರ್ಷಕ್ಕೆ ಸಾಯ್ಬೋದು. ಏನೋ ಅಚೀವ್ ಮಾಡ್ಬೇಕು ಅಂತೇಳಿ ಅನ್ಕೊಂಡಿರೋರು ಮಾಡ್ದೇನೆ ತೀರ್ಕೋಬೋದು. ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ತಂಬಾಕು ತಿನ್ಬಾರ್ದು ಅಂತ ಹೇಳಿ, ಆದ್ರೂ ಸಹ ನಾವು ಅದನ್ನ ತಿಂತೀವಿ. ಅದನ್ನ ಕಂಟ್ರೋಲ್ ಮಾಡುವಂತ ಮನಸ್ಸು ನಮಗಿರ್ಬೇಕು. ನಿಮ್ಮನ್ನೆಲ್ಲ ನಾನು ಸ್ಟಾರ್ಟಿಂಗ್ ಅಲ್ಲೇ ಯಾಕೆ ಎರಡು ನಿಮಿಷ ಮಾತಾಡದೆ ನಿಲ್ಲಿಸ್ದೆ ಅಂದ್ರೆ, ನಿಮ್ಮಲ್ಲಿ ಇನ್ನು ಯಾಕೆ ಕಾರ್ಯಕ್ರಮ ನಮ್ಮ ಶಾಲೆಗಳಲ್ಲಿ ಕಾಲೇಜ್ಗಳಲ್ಲಿ ಹಮ್ಮಿಕೋತಾರೆ ಇವರು, ನಮಗೆ ಯಾಕೆ ತೊಂದರೆ ಕೊಡ್ತಾರೆ ಅನ್ನೋಂಥ ಮನೋಸ್ಥಿತಿ ದಯಮಾಡಿ ಎಲ್ರು ತೆಗೆದು ಹಾಕಿ.
ಇನ್ನು ಐದು ವರ್ಷ ಆದ್ಮೇಲೆ ನಿಮಗೆ ಯಾರು ಬುದ್ಧಿವಾದ ಹೇಳೋದಿಲ್ಲ. ಆಲ್ರೆಡಿ ಸೊಸೈಟಿಯಲ್ಲಿ ಇರ್ತೀರಿ, ನಿಮ್ಮನ್ನ ಪ್ರತಿಯೊಬ್ರು ಗಮನಿಸ್ತಾರೆ. ಈಗ ನೀವೇನು ರೂಢಿ ಮಾಡ್ಕೊಳ್ತೀರಿ ನಿಮ್ಮ ದಿನನಿತ್ಯ ಚಟುವಟಿಕೆಯಲ್ಲಿ, ಅದರಿಂದ ನಿಮ್ಮ ಭವಿಷ್ಯ ವೃದ್ಧಿ ಆಗುತ್ತೆ. ನೀವು ಈಗ ಒಳ್ಳೆ ಅಭ್ಯಾಸಗಳನ್ನ ಕಲ್ತ್ಕೊಳ್ದೆ ಹೋದ್ರೆ, ನಾನು ಗಿಡವಾಗಿ ಬಗ್ಗದು ಮರವಾಗಿ ಯಾವತ್ತೂ ಬಗ್ಗಕ್ಕಾಗಲ್ಲ, ಅದೆಲ್ರಿಗೂ ಗೊತ್ತಿದೆ. ಹಾಗಾಗಿ ಕೆಲವೊಂದು ಸಲ ಕೆಲವೊಬ್ರು ಕಠೋರವಾಗಿ ಏನಾದ್ರೂ ಹೇಳಿದಾಗ ಅದನ್ನ ಅರ್ಥ ಮಾಡ್ಕೊಂಡು ಯಾಕೆ ಹೇಳ್ತಾ ಇದ್ದಾರೆ ಅಂತ ಹೇಳಿ ಅದನ್ನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ನಿಮ್ಮ ಕಾಲೇಜಲ್ಲಿ ಬಹುಶಃ ನಾನು ನೆಕ್ಸ್ಟ್ ಇಯರ್ ಇಲ್ಲೇ ಇದ್ರೆ ನೆಕ್ಸ್ಟ್ ಟೈಮ್ ನಾನು ಇದೇ ಟಾಪಿಕ್ ಮೇಲೆ ಮಾತಾಡೋದಿಕ್ಕೆ ಬಂದಾಗ ನನಗಿಂತ ಹೆಚ್ಚು ನೀವು ಮಾತಾಡಬೇಕು, ನಿಮ್ಮ ಕಡೆಯಿಂದ ನನಗೆ ಫೀಡ್ಬ್ಯಾಕ್ ಬೇಕು. Can I expect that from you people? Sure. Boys especially. ನಿಮ್ಮಲ್ಲಿ ಆಂಟಿ ಸ್ಕ್ವಾಡ್ ಏನಾದ್ರು ಇದೆಯಾ ಸರ್? ಆಂಟಿ ಸ್ಕ್ವಾಡ್ ನಿಮ್ಮ ಕಾಲೇಜಲ್ಲಿ ಆಂಟಿ ಸ್ಕ್ವಾಡ್ ಅಲ್ಲಿ ಯಾರ್ಯಾರಿದ್ದೀರಿ? ಫಸ್ಟ್ ಇಯರ್ ಸ್ಟೂಡೆಂಟ್ಸ್ ಇರೋದು. First B Com, B S C. ತಂಬಾಕು ರಹಿತ ದಿನಾಚರಣೆಯ ಬಗ್ಗೆ ಕಾನೂನಿನ ಅರಿವನ್ನ ಮೂಡಿಸೋದಿಕ್ಕೆ ನಮ್ಮ ವಕೀಲರು ತಯಾರಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ಪೋಕ್ತಾ ಅಂತ ಹೇಳಿ ಒಂದು ಕಾನೂನಿದೆ. ಆ ಕಾನೂನು ಅಡಿಯಲ್ಲಿ ಯಾರಾದರೂ ತಂಬಾಕನ್ನ ಸೇವನೆ ಮಾಡೋದಾಗ್ಲಿ ಪಬ್ಲಿಕ್ ಪ್ಲೇಸಸ್ ಅಲ್ಲಿ ಅಥವಾ ಧೂಮ್ರಪಾನ ಮಾಡೋದಾಗ್ಲಿ ಮಾಡಿದಾಗ ಅವರ ಮೇಲೆ ಕಠಿಣ ಶಿಕ್ಷೆ ತಗೋಬೇಕು ಅಂತ ಹೇಳಿ ಕಾನೂನಿದೆ. ಆ ಕಾನೂನಲ್ಲಿ ಒಂದು ಸಲ ನೀವು ಎಫ್ ಐ ಆರ್ ಏನಾದರೂ ಫೈಲ್ ಆಗಿ ಅಥವಾ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಂಡಾಗ ಮುಂದಿನ ದಿನಗಳಲ್ಲಿ ನೀವು ಸರ್ಕಾರಿ ಕರ್ತವ್ಯಗಳಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕ್ಬೇಕಂದಾಗ ನಿಮ್ಮ ಬ್ಯಾಕ್ಗ್ರೌಂಡ್ಗಳನ್ನು ಚೆಕ್ ಮಾಡಿದಾಗ ಸಮಸ್ಯೆಗಳಾಗತ್ತೆ. ಹಾಗಾಗಿ ಆದಷ್ಟು ಕಾನೂನನ್ನ ಫಾಲೋ ಮಾಡೋದಕ್ಕೆ ಟ್ರೈ ಮಾಡಿ. ಕಾನೂನನ್ನ ಹೊರತುಪಡಿಸಿ ಅಥವಾ ಕಾನೂನನ್ನ.